ಓಕೆ ಹರೀಶ್ ಅವರೇ, ಇನ್ನು ತುಲಾರಾಶಿಗೆ ಸೂರ್ಯಗ್ರಹಣದ ಪ್ರಭಾವ ಹೇಗಿದೆ?
ಅಲ್ಪ ದೋಷ ಇವ್ರಿಗೂ ಇರ್ತದೆ. ಹಾಗೆ ಸಿಂಹಕ್ಕೆ ಹೇಳಿದ ಹಾಗೆ, ಕನ್ಯಾಗೆ ಹೇಳಿದ ಹಾಗೆ ತುಲಾರಾಶಿಗೂ ಇದರ ಪ್ರಭಾವವು ಅಷ್ಟೇ ಇರ್ತದೆ. ಇದು ಬಿಟ್ಟರೆ ಇನ್ನು ಮೀನರಾಶಿ. ಈ ಆಸ್ ಫಾರ್ ಆಸ್ ಗ್ರಹಣ is concerned, ನಾವು ಇದನ್ನು ಹೇಳ್ತಾ ಇರೋದು ಗ್ರಹಣದ ಗ್ರಹಣದ ನಿಮಿತ್ತವಾಗಿರ್ತಕ್ಕಂತಹ ತಿಂಗಳಿನ ಬಗ್ಗೆಯೇ ಹೊರತುವೆ ಅವರವರ ಜಾತಕದಲ್ಲಿ ಅವರವರ ಗ್ರಹಾದಿಗಳ ವಿಷಯಗಳು, ದಶಾಭುಕ್ತಿಗಳನ್ನೆಲ್ಲ ನೋಡ್ಕೋಬೇಕು. ಈ ಶುಕ್ರನ ಅನುಕೂಲ ಇಲ್ಲದೇ ಇರೋದ್ರಿಂದ ವ್ಯಾವಹಾರಿಕವಾಗಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಮೋಸ ಆಗ್ತಕ್ಕಂಥದ್ದು, ಆರ್ಥಿಕ ಮೋಸ ಆಗ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ದೋಷಗಳು.
ಆರ್ಥಿಕ ಹೊಡೆತ ಕೊಡುತ್ತೆ ಅಂತಾರೆ.
ದ್ವಿತೀಯಾಧಿಪತಿ ಕುಜನು ರಾಶಿಯಲ್ಲಿ ಸಂಚಾರ ಮಾಡುವುದು, ಶುಭ ಕಾರ್ಯಗಳಿಗೆ, ಪ್ರೇಮ ವಿವಾಹಗಳಿಗೆ, ಪ್ರೇಮ ಸಂಬಂಧಗಳಿಗೆ ಸ್ವಲ್ಪ ದೋಷಗಳು ಬರ್ತಕ್ಕಂಥದ್ದು, ಪ್ರೀತಿ ಪಾತ್ರರನ್ನು ನೋಯಿಸ್ತಕ್ಕಂತಹ ಕೆಲಸ ಆಗ್ತಕ್ಕಂಥದ್ದು. ಸೊ ತುಲಾರಾಶಿಯವರಿಗೆ ಫೈನಾನ್ಸು ಸ್ವಲ್ಪ ಸ್ಲೋ ಆಗುತ್ತೆ. ಇನ್ನು
ವೃತ್ತಿ ಜೀವನದಲ್ಲಿ ಏನಾದರೂ ಬದಲಾವಣೆಗಳಾಗತ್ತಾ?
ವೃತ್ತಿಕಾರಕನೇ ವ್ಯಯದಲ್ಲಿ ಇರೋದ್ರಿಂದ ಆ ಈ ಫೈನಾನ್ಷಿಯಲ್ ಹೊಡೆತ ಬೀಳೋದೇ ಅದರಿಂದ. ಹಾಗಾಗಿ ಸ್ವಲ್ಪ ತಾಳ್ಮೆ ಬೇಕು. ತುಲಾರಾಶಿಯವರಿಗೆ ತಾಳ್ಮೆ ತುಂಬ ಇದೆ, ಆಯಿತಾ?
ಹ್ಮ್ ಹ್ಮ್
ಅದು ಏನು ತೊಂದರೆ ಇಲ್ಲ. ಪಶ್ಚಿಮ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಉತ್ಪಾತಗಳೇನಿದೆ ಅದರ ಅದರ ದೋಷಗಳಿಂದ ಅವರು ಈ ಸಮಯದಲ್ಲಿ ವಾಪಸ್ಸು ಅವರವರ ದೇಶಕ್ಕೆ ಬರುವ ಲಕ್ಷಣಗಳು ಕೂಡ ಇದೆ.
ಓಕೆ, ಆರೋಗ್ಯ ಹೇಗಿರುತ್ತೆ?
ಆರೋಗ್ಯ ತಕ್ಕ ಮಟ್ಟಿಗೆ ತೊಂದರೆ ಇಲ್ಲ. ಸ್ವಲ್ಪ ಪಿತ್ತ ದೋಷದಿಂದ ದೋಷಗಳು ಬರಬಹುದು ಅಂತ. ಅವ ದುರ್ಗಾ ಸ್ತೋತ್ರವನ್ನು, ಸರಸ್ವತಿ ಸ್ತೋತ್ರವನ್ನು ಚೆನ್ನಾಗಿ ಕಲಿತು ಅದನ್ನು ನೂರೆಂಟು ನೂರೆಂಟು ಬೆಳಗ್ಗೆ ಸಂಜೆ ಜಪ ಮಾಡುವುದು.
ಪರಿಹಾರ ಏನು ಮಾಡ್ಕೊಳ್ಬೋದು? ಹ್ಮ್ ಓಕೆ.
ಇದರಿಂದ ವಾಗ್ದುರಿತಗಳು ಪರಿಹಾರ ಅಂತ, ಕುಜದೋಷಗಳು ಪರಿಹಾರ.
ಹ್ಮ್ ಹ್ಮ್ ಓಕೆ ಓಕೆ.